2 ವರ್ಷದ ಹಿಂದೆ ಕೆಳಗಡೆ ಕುಳಿತು, 1 ವರ್ಷದ ಹಿಂದೆ ಕೆಳಗಡೆ ಕುಳಿತು, ಈಗ ಮೇಲುಗಡೆ ಬಂದು ಕುಳಿತಿರುವಂತ ನಗುಮೊಗದ ನನ್ನ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಎಲ್ಲ ಹೆಂಗೈತ್ ನೋಡ್ರಿ. ಹಂಗಾರ ಶ್ರಾವಣ ಪ್ರಾರಂಭ ಆತು. ಶ್ರಾವಣದೊಳಗೆ ಸಿಹಿ ಭೋಜನ ಚೆನ್ನಾಗಿರುತ್ತೆ. ಹಂಗ ಎಲ್ಲ ಮಿಶ್ರ ಭರಿತವಾಗಿರುವಂತ ಕಾರ್ಯಕ್ರಮ ಒಂದ ವೇದಿಕೆ ಒಳಗೆ ನಡೀತಾ ಇದೆ. ಒಂದು ಕಡೆ ನಮ್ಮ ಸಂಸ್ಕೃತಿಯನ್ನು ಬಿಂಬಿಸುವುದಾಗಿರ್ಬೋದು, ಇನ್ನೊಂದು ಕ್ರೀಡೆಗಳ ಮಹತ್ವ ಆಗಿರ್ಬೋದು, ಮತ್ತೊಂದು ಮಕ್ಕಳಿಗೆ ಏನ್ ಮಾಡೋದಂದ್ರ ದ್ವಿತೀಯ ದರ್ಜೆಯಲ್ಲಿರುವಂತಹ PUC ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪ್ರಥಮ ವರ್ಗದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ. ನನಗೆ ಕೆಟ್ಟ ಅನ್ಸುವುದೇನಂದ್ರ ಮನಿ ಒಳಗೆ ಈ ಪದ್ಧತಿ ಕಡಿಮೆ ಆತು, ಸಾಲಿ ಒಳಗೆ ಹೆಚ್ಚಾತು. ಯಾಕೆ ಸಾಲಿ ಒಳಗೆ ಹೆಚ್ಚಾತಾರ? ನಾವು ಕಲಿಯೋ ಸಮಯದೊಳಗ ಪಾದಾರ್ಪಣೆ ಮಾಡುವಂತ ಸ್ವಾಗತ ಕಾರ್ಯಕ್ರಮ ಅಥವಾ ಯಾವುದೇ ಚಟುವಟಿಕೆಗಳು ನಡೀತಿರ್ಕಿಲ್ಲ. ಯಾಕಂದ್ರ ನಮ್ಮ ಮೊದಲ ದೇಶ ಹಳ್ಳಿಯ ದೇಶ, ಸೊಗಡಿನ ದೇಶ, ಸೊಬಗಿನ ದೇಶ, ಸಂಸ್ಕಾರ ಸಂಸ್ಕೃತಿ ದೇಹಗತ ರಕ್ತಗತವಾಗಿರುವಂತ ಈ ನಮ್ಮ ನಾಡಿನೊಳಗ ಇದೊಂದಿಷ್ಟು ಹಬ್ಬ ಆಚರಣೆ ಮಾಡಕತ್ತಿದ್ದು ನಾವು. ಅಕಸ್ಮಾತ್ ಯಾರು ಊರಿಂದ ಮನೆಗೆ ಬಂದ್ರ ಸಾಕ, ಮನ್ಯಾನವ್ರು ಒಂದ್ ತಬ್ಬಿಗೆ ನೀರು ಓದ್ ಕೊಡದೈತಿ, ಇಲ್ಲಂದ್ರ ಒಂದಿಷ್ಟು ಸಕ್ಕರೆ ಓದ್ ಕೊಡದೈತಿ, ಇಲ್ಲಂದ್ರ ಒಂದಿಷ್ಟು ಬೆಲ್ಲ ಓದ್ ಕೊಡದೈತಿ. ಯಾಕಂದ್ರ ನೀವು ಬಾಳ ದೂರದಿಂದ ನಡ್ಕೋತ ಬಂದಿರಿ, ಆಯಾಸ ಬಾಳ ಆಗೈತಿ, ಬಿಸಿಲು ಬಾಳ ಆಗೈತಿ, ದನಿವು ಬಾಳ ಆಗೈತಿ, ಆಸರಿಕೆ ಬ್ಯಾಸರಿಕೆ ಕಳಿಬೇಕಾಗಿತ್ತಂದ್ರ ಒಂದಿಷ್ಟು ನೀರು ಕುಡ್ರಿ, ಮ್ಯಾಲ ಒಂದಿಷ್ಟು ಸಕ್ಕರೆ ತಿನ್ರಿ, ಸಕ್ಕರೆ ಅಂತ ಬಂಗಾರದಂತ ಮಾತು ಮಾತಾಡ ತಿಳ್ಕೊಂಡ ಅಂತ ಒಂದು ಸಂಸ್ಕೃತಿಯನ್ನು ಕೊಟ್ಟಿರುವಂತ ನನ್ನ ದೇಶ, ನಿಮ್ಮೆಲ್ಲರ ದೇಶ ಭಾರತ ದೇಶ. ಅದಕ್ಕೆ ಹೊರದೇಶದೊಳಗೆ ಈ ಪದ್ಧತಿ ಇರುವುದಿಲ್ಲ. ಹೊರದೇಶದೊಳಗ ಕಾಂಚಾಣಮ ಕಾರ್ಯಸಿದ್ಧಿರಸ್ತು, ದುಡ್ಡೇ ದೊಡ್ಡಪ್ಪ. ಇಲ್ಲಿ ಏನೈತಿ, ನನ್ನವರು ತನ್ನವರು ನಮ್ಮವರು ನಿಮ್ಮವರು ಬಂಧು ಬಳಗ ಹಿಂಗ ಇಟ್ಕೊಂಡು ಬದುಕುವಂತ ದೇಶ ಯಾವ್ದೈತರ ಭಾರತ ದೇಶ ಐತಿ. ಈ ಭಾರತ ದೇಶದೊಳಗ ಯಾರ ಸಂಸ್ಕೃತಿಯನ್ನು ಕಲಿಸ್ಬೇಕಾಗಿಲ್ಲ. ಯಾರು ಮನಿ ಹೊರಗೆ ಬಂದಿದ್ರಂದ್ರ ಅಕಸ್ಮಾತ್ ನಿಮ್ಮ ತಂದೆ ತಾಯಿ ಅದಾರ ಯಾರು ಕೇಳಿದ್ರಂದ್ರ, ಬರ್ರಿ ಒಂದಿಷ್ಟು ಹೊಲಕ್ ಹೋಗ್ಯಾರು, ಬರ್ರಿ ಒಂದಿಷ್ಟು ಉದ್ಯೋಗ ಮಾಡಕ್ ಹೋಗ್ಯಾರು, ಬರ್ರಿ ಚಾರ ಕುಡ್ದು ಹೋಗಕ್ಕಿರ ಅಂತ ಥೋಡೆ ಮಂದಿ ನಮ್ಮ ಹಳ್ಳಿ ಜನರು ಕಲಿತಾರಲ್ಲ, ಅದು ಪಟ್ಟಣದೊಳಗೆ ಇರ್ಲಾರ್ದಂತ ಸಂಸ್ಕೃತಿ ಯಾವ ಊರೊಳಗೈತೆ? ಮೋಳೆ ಊರೊಳಗೈತಿ. ಅದು ಸಾಂಸ್ಕೃತಿಕ ಕಾರ್ಯಕ್ರಮ. ಇಂಥ ಸುಂದರವಾದಂತ ಕಾರ್ಯಕ್ರಮ ಸಣ್ಣಪ್ಪ ಸರಿಗೆ ಹೇಳಿ, ಸರ ಕರಿಬ್ಯಾಡ ಬಿಡ್ರಿ, ಹಿತ್ತಲ ಗಿಡ ಮತ್ತಲ್ಲ, 3 ವರ್ಷ ನನ್ನ ಕೈಯಾಗ ಹೊಗಳಸ್ಕೊಂಡ್ ತೆಗಳಸ್ಕೊಂಡ್ ಬಡಸ್ಕೊಂಡ್ ಎಲ್ಲಾ ಬಂದ್ ಮಂದಿ ಮ್ಯಾಲ ಗೊತ್ತೈತಿ, ಕರಿಬ್ಯಾಡ್ರಿ ಸರ್, ಬ್ಯಾಡ ಬಿಡ್ರಿ ಅನ್ನಂತೆ. ಹಂಗೇನಿಲ್ರಿ, ನಿಮ್ ಮ್ಯಾಲ ಅವ್ರದ್ದು ಅಪೇಕ್ಷೆ ಐತಿ ಬರ್ರಿ ಅಂತಂದ್ರು, ಅಪೇಕ್ಷೆ ಐತಿ ಬರ್ರಿ ಅಂದ್ರು. ಅದಕ್ಕೆ ಹೇಳಿ ಸಣ್ಣಪ್ಪ ಸರಿಗೆ ಹೊರಗಿನ ಮುಖಗಳ ಪರಿಚಯ ಮಾಡಿಕೊಡುವ ಮೂಲ ಉದ್ದೇಶ ಅಷ್ಟ. ಮನಿ ಒಳಗ ತಂದೆ ಬೇದ್ರ ಪೆಟ್ಟ ಹತ್ತುದಿಲ್ಲ, ತಾಯಿ ಬೇದ್ರ ಪೆಟ್ಟ ಹತ್ತುದಿಲ್ಲ, ಅಪ್ಪ ಅವ್ವ ಬೇಕಾದಂಗ ದನ ಬಡ್ದಂಗ ಬಡದ್ರು ನಿಮ್ಗೆ ಹೊಟ್ಟೆ ಪೆಟ್ಟ ಹತ್ತುದಿಲ್ಲ. ಯಾಕಂದ್ರ ಅದು ಸಲಿಗೆ ಹಚ್ಚಿರ್ತೈತಿ, ಸಮೀಪದೊಳಗ ಸಂಬಂಧ ಇರ್ತೈತಿ. ಅದ ಬ್ಯಾರೆದವ್ರು ಒಂದ್ ಏನಾರ ಕಣ್ಣು ಕಣ್ಣು ದ್ವಾರ್ದ ಮಾಡಿ ಒಂದು ಮಾತಂದ್ರ ಸಾಕು, ದಳ ದಳ ಕಣ್ಣೀರ್ ಸುರಿತಿರ್ತೈತಿ. ಇದು ಯಾಕಂದ್ರ ನಮ್ಮ ಮಾತು ನಮಗ್ ನಡೀದಿಲ್ಲ ಅಂತ ತಿಳ್ಕೊಂಡು ಅತಿಥಿಗಳ ಆಗಮನ ಆಗಬೇಕಾಗಿತ್ತು. ಸರ್ ಅಂದ್ರು, ನಮ್ಮವರದಿರಿ, ನಾ ಅಂತೀನಿ, ನಾ ಯಾಕೆ ಬೇಡ ಅನ್ಲಿ, ನನ್ನ ಕೈಯಾಗ ಕಲಿತು ಹೋಗಿರುವಂತ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ್ದಾರ ಅಂದ್ಮೇಲಂತ ಅವ್ರ ಮುಂದೆ ಮಾತಾಡುವ ಸೌಭಾಗ್ಯ ಮತ್ತೊಮ್ಮೆ ಸಿಕ್ತಲ್ಲ, ಇದು ನನಗೆ ತುಂಬಾ ಖುಷಿ ಆಯ್ತು. ಅದಕ್ಕೆ ಇದ್ರಾಗ ಯಾವ್ದಾಗ್ಲಿ ಬ್ಯಾಡ ಅನ್ಸತ್ತೈತೆ. ಬಾಳ ಏನಾರ ಚಂದ ಹೇಳಾತೀನಿ, ಬಡಿತ್ನ್ಯಾಗ ಬೈತ್ನ್ಯಾಗ ತೊಡೆ ಮಂದಿ ಎತ್ತಿರ್ತಾರ. ಟೆಂತ್ ಯಾವಾಗ ಮುಗಿದುತ್ತ, ಇವ್ರ ಕೈಯಾಗ ಯಾವಾಗ ದಾಟಿ ಹೋಗ್ಯಾನ. ಮನೆ ಮನೆ ತೊಡೆ ಹುಡುಗರ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಬಂದು ಕೇಳ್ತಾರೋ, ಸರ್ ನಿಮ್ದು ಇನ್ನೊಂದು ಪಾಠ ಕೇಳ್ಬೇಕಂತ ನಮ್ಗೆ ಆಸೆ ಆಗೈತ್ರಿ ಅಂದ್ರು. ಯಾವತ್ತಾದ್ರೂ ವಸ್ತುವಿನ ಬೆಲೆ ಗೊತ್ತಾಗೋದು ಕಳ್ಕೊಂಡಾಗ ಗೊತ್ತಾಗ್ತೈತೆ ಹೊರತು ಹಂಗ ಗೊತ್ತಾಗಕ್ ಸಾಧ್ಯವೇ ಇಲ್ಲ. ಯಾಕಂದ್ರೆ ಒಂದ್ ರೀತಿಯಾಗಿ ಈ ಸಂಪ್ರದಾಯ, ಸನಾತನ ಧರ್ಮ, ಆಚಾರ ವಿಚಾರ, ತತ್ವ ಸಿದ್ಧಾಂತಗಳನ್ನು ಮೈಗೂಡಿಸಿಕೊಂಡು ಬದುಕಬೇಕಾಗತ್ತೆ. ಯಾಕಂದ್ರೆ ಅವು ರಕ್ತಗತ ಆಗ್ಬೇಕು, ದೇಹಗತ ಆಗ್ಬೇಕು. ಮಾತು ಹಂಗ ಬರುದಿಲ್ಲ. ಕಲಿಕೆ ಮಾತುಗಳನ್ನು ಕಲ್ತರ ನಾವು ಕಟ್ಕೊಂಡ್ ಬಂದಿರುವಂತ ಬುದ್ಧಿ ಎಷ್ಟಾಗುತ್ತೈತಿ, ಬೀಚಿ ತಿಂದ್ರೆ ಮುಗ್ದ ಹೋಗ್ತೈತಿ. ಅದಕ್ಕೆ ನಾವು ಜೀವನ ಪರ್ಯಂತ ದುಡಿಬೇಕು, ಕಾಯಕವೇ ಕೈಲಾಸ ಸಿದ್ಧಾಂತವನ್ನು ಮೈಗೂಡಿಸಿಕೊಳ್ಬೇಕು, ದುಡಿಮೆ ದುಡ್ಡಿನ ಕಾಯಿ ಆಗಬೇಕು. ಹಂಗಂತ ತಿಳ್ಕೊಂಡು 12ನೇ ಶತಮಾನದೊಳಗೆ ಕ್ರಾಂತಿಕಾರಿ ಬಸವಣ್ಣವರ ಸಂದೇಶ ನಮಗಿನ್ನೂ ಕಿವಿ ಮುಟ್ತಾ ಇದೆ. ಅದಕ್ಕಾಗಿ ಸಂಸ್ಕೃತಿಯನ್ನು ಯಾರೂ ಬಿಡುವುದು ಬೇಡ. ಯಾಕಂದ್ರ ನಿಮ್ ಸುಂದರವಾದಂತ ವೇಷಭೂಷಣಗಳು, ಒಬ್ಬ ಮನುಷ್ಯನ ಅಳಿಬೇಕಾಗಿರ್ತಾರ, ತೊಟ್ಟಿರುವ ಅಂಗಿ, ನಿಂತಿರುವ ಭಂಗಿ, ನೋಡುವಂತ ನೋಟ, ಕೇಳುವಂತ ಶ್ರವಣ ಮ್ಯಾಲ ಅಳಿತಾರಂತ. ಆದ್ದರಿಂದ ನಮ್ಮ ದೇಶದೊಳಗ ಇಂಥ ಸಾಂಸ್ಕೃತಿಕವಾಗಿ, ಸಾಂಪ್ರದಾಯಿಕವಾಗಿ ಆಚಾರ ವಿಚಾರಗಳನ್ನು ಮೈಗೂಡಿಸಿಕೊಂಡು ಬಂದೀವಿ. ಅದಕ್ಕೆ ಇಂಥ ಸುಂದರವಾದಂತ ಕಾರ್ಯಕ್ರಮದೊಳಗ ಬರೇ ಸ್ವಾಗತ ಕೋರುದಂದ್ರೆ ಹೆಂಗ, PUC second year ಇದ್ದವರ ಕೆಲವೊಂದು ನಡೆ ನುಡಿಗಳನ್ನ ಮೈಗೂಡಿಸಿಕೊಂಡಿರ್ಬೇಕು, ಕೆಲವೊಂದು ಆಚಾರ ವಿಚಾರ ತತ್ವ ಸಿದ್ಧಾಂತಗಳನ್ನು ಮೈಗೂಡಿಸಿಕೊಂಡಿರ್ಬೇಕು. ನಮ್ಮ ತಡಿ ಏನಾರು ಇದ್ರನ್ನ ದಾನ ಮಾಡೋದ, ಬರೀ ಕೊಡಗೈ ದಾನಿ ಕೊಡಗೈ ದಾನಿ ಕೊಡಗೈ ದಾನಿ, ಬರಿಗೈ ದಾನಿ ಆಗ್ಬಾರ್ದು. ನಾವು ನಮ್ಮಲ್ಲಿ ಏನಿರ್ಬೇಕಂದ್ರ ಕೆಲವೊಂದು ಮೌಲ್ಯಗಳನ್ನ ಇಟ್ಕೊಂಡಿರ್ಬೇಕು, ಮಾತು ಚೆನ್ನಾಗಿರ್ಬೇಕು. ಮೊದಲ ಹೇಳ್ತೇನೆ, ಮಾತು ಚೆನ್ನಾಗಿರ್ತಾರೆ ಜಗತ್ತನ್ನ ಗೆಲ್ಲಬಹುದು. ಅದಕ್ಕೆ ನೋಡ್ರಿ ಹಂಗಾದ್ರ, ಓದಿದ ಮಾತು ತಾ ಮೇದ ಕಬ್ಬಿಣ ಸಿಪ್ಪಿಯಂತೆ, ಓದಿನ ಒಡಲನು ತಾಣರಿ ಸಿಪ್ಪೆಯೂ ಸಹ ಕಪ್ಪಾದಂತೆ ಸರ್ವಜ್ಞ. ಬಹಳ ಚಂದ ಸರ್ವಜ್ಞ ಮಾತು ಹೇಳ್ತಾನು. ಓದಿದ ಮಾತುಗಳೆಲ್ಲ ಏನಾಗ್ತಾವಂದ್ರ ಕಬ್ಬಿಣ ಸಿಪ್ಪಿ ತರ ಇರ್ತಾವಂತ. ಓದಿನ ಒಡಲೊಳಗ ನಾವ್ ಏನಾರ ಇಳಿದು ಬಿಟ್ಟಿವಂದ್ರ ಅದರ ತಿರುಳ, ಅದರ ಸಾರ, ಅದರ ಸರ್ವಸ್ವವನ್ನು ತಿಳ್ಕೊಂಡು ಬಿಟ್ಟಿವಂದ್ರ ಕಬ್ಬಿಣ ಸಿಪ್ಪಿ ಒಳಗು ಸುದಕಿ ಏನೈತೆ ಅಂದ್ರೆ ರಸ ಐತಿ. ಅದಕ್ಕ ಓದಿನ ಆಳ ಇಳಿದ್ರ ಮಾತ್ರ ಏನಾರು ಒಂದ್ ಸಾಧನೆ ಮಾಡ್ಲಿಕ್ಕೆ ಸಾಧ್ಯತೆ. ಹಿಂದಿನ ಕಾಲದೊಳಗೆ ಹೇಳ್ತಿದ್ರು, ಕಸ ತಿನ್ಬೇಡ್ರಿ, ರಸ ತಿನ್ರಿ, ರಸ ತಿನ್ರಿ, ರಸ ತಿನ್ರಿ. ಅದಕ್ಕ ಹೇಳ್ತಿದ್ರು, ಕಬ್ಬಿಣ ಸಿಪ್ಪಿ ಒಳಗ ರಸ ಎಲ್ಲ ಹೋಗೈತಿ ಕರೆ, ಆದ್ರೂ ರಸ ಉಳಿಬೇಕಾಗಿತ್ತರ ಆಳಕ್ಕೆ ಇಳಿಬೇಕು, ಅಧ್ಯಯನ ಮಾಡ್ಬೇಕು, ಚೆನ್ನಾಗಿ ಓದ್ಬೇಕು, ಮೌಲ್ಯಗಳನ್ನು ಅಳವಡಿಸ್ಕೊಳ್ಬೇಕು, ಹೆಚ್ಚಿನ ಅಂಕಗಳನ್ನು ಪಡಿಬೇಕು. ಆವಾಗ ಮಾತ್ರ ನಾವು ಏನಾದ್ರೂ ಒಂದು ಸಾಧನೆ ಮಾಡಕ್ ಸಾಧ್ಯತೆ. ನನ್ನ ತೋಡೆ ಮಂದಿ ಅಂತಾರು, ಎಷ್ಟೋ ಹುಡುಗರು ಇಲ್ಲೇ ಹಚ್ಚಿರಪ್ಪ ಅಂತಂದ್ರ, ಸರ 3 ವರ್ಷ ಮುಗೀತಲ್ಲ, ಮತ್ತ್ಯಾಕ್ 4ನೇ ವರ್ಷಕ್ಕೆ ಇಲ್ಲೇ ಬಾರ್ತೀರಿ ಸರ್? ಒಳ್ಳೆ ಒಳ್ಳೆ ನೀವು ಭೇಟಿಯಾಗವ್ರ ಬ್ಯಾಡ, ಭೇಟಿ ಆಗುದು ಇರತ್ತೈತೆ. ತೊಡೆ ಮಂದಿ ಅಂತಾರ, ಮನಸ್ಸು ಕೊಟ್ಟು ಓದ್ರ ಮೂಡುಬಿದ್ರೆ ಶ್ರೇಷ್ಠ ಅಲ್ಲ, ಮೂಡುಬಿದ್ರೆಕ್ಕಿಂತ ಶ್ರೇಷ್ಠ ಯಾವ್ದಂದ್ರ ಮೂಳೆ. ಓದಾವ್ ಯಾವತ್ತಾದ್ರೂ ಯಾವ ಕಾಲೇಜ್ ಸಂಬಂಧ ಇರುದಿಲ್ಲ. ಓದಬೇಕಂತ ತಿಳ್ಕೊಂಡು ಅಪೇಕ್ಷೆ ಇರಬೇಕು, ಬಯಕೆ ಇರಬೇಕು, ಹಸಿವು ಇರಬೇಕು, ಮತ್ತು ನಾ ಗೆದ್ದ ಗೆದ್ದನೆ ಎಂಬ ಛಲ ಇರಬೇಕು. ಅವ್ ಎಲ್ಲಾದ್ರೂ ಓದೇ ಓದ್ತಾನೋ. ನಮ್ಮಲ್ಲಿ ಹೆಂಗಾಗೈತಂದ್ರ ಮೂಡುಬಿದಿರೆ ಒಳಗೆ ಓದ್ಯಾರಂದ್ರ ಅವ್ರು ತುಂಬಾ ಶ್ರೇಷ್ಠರು ಇರ್ತಾರಂತ, ಮೂಳೆದವ್ರು ಓದಿದವ್ರು ತುಂಬಾ ಶ್ರೇಷ್ಠ ಇರುದಿಲ್ಲ ಅಂತ. ಮತ್ತ್ಯಾಕ ನಮ್ದು ನಾಡಿನೊಳಗ 10ನೇ ತರಗತಿ ಒಳಗೆ ಇಲ್ಲಿ ಒಳಗೆ ಓದಿದವಂತ ಜಗದೀಶ್ ಅಡಳ್ಳಿ IPS ಅಧಿಕಾರಿ ಆಗಿದ್ದು ನಮ್ಮ ಮೂಳೆ ಒಳಗಲ್ಲ. ನಮ್ಮ ಹುಡುಗರು ಹತ್ತಿತ್ತು UPSC ಓದಕ್ರಿಪ್ಪ, KAS ಓದಕ್ರಿ, IAS ಓದಕ್ರಿ ಅಂದ್ರ ಸರ್ ಅದು ಪಟ್ಟಣದವ್ರಿಗೆ ಅಟ್ಟ ಮೀಸಲ್ರಿ, ಅದು ಬೆಂಗಳೂರದವ್ರಿಗೆ ಅಟ್ಟ ಮೀಸಲ್ರಿ, ಅದು ಬೆಳಗಾವದವ್ರಿಗೆ ಅಟ್ಟ ಮೀಸಲ. ಈಗ ಹಳ್ಳಿ ಹಳ್ಳಿ ಒಳಗ ಸ್ಪರ್ಧಾತ್ಮಕ ಯುಗ ಪ್ರಾರಂಭ ಆಗೈತಿ. ಓದಿದವನು ಮಾತ್ರ ಒಂದು ಕಾಲ ಮುಂದಿಟ್ಟುಕೊಂಡು ಮುಂದೆ ಸಾಕ್ತಾನೆ. ಅದಕ್ಕೆ ಓದು ಒಕ್ಕಾಲು, ಬುದ್ಧಿ ಮುಕ್ಕಾಲು. ನಿಮ್ಮಲ್ಲಿ ಬುದ್ಧಿ ಮತ್ತೆ ಹೆಚ್ಚಾಗಬೇಕಾಗಿತ್ತ ಚೆನ್ನಾಗಿ ಆಳವಾಗಿ ಓದಬೇಕು. ಓದಿನಿಂದ ಮಾತ್ರ ಒಳ್ಳೆಯ ಮಾತುಗಳು ಬರ್ತಾವು. ಅಂದ್ರನ ಮಾತಾಡೋದು ಆ ಹಕ್ಕು ಕಸ್ಕೊಳಕ್ ಬಂದಿಲ್ಲ ನಿಮಗ. ಯಾಕಂದ್ರ ನಿಮ್ಮ ಭವಿಷ್ಯ ನಿಮ್ಮ ಕೈಯಾಗೈತಿ. ಯಾರು ರೂಪಿಸ್ತಾರಂದ್ರೆ ಯಾರು ರೂಪಿಸುವುದಿಲ್ಲ. ಜಗತ್ತು ಓಡಾಕತೈತಿ, ಓಡು ಜಗತ್ತಿನ ಓಡಿದ್ರೆ ನೀವು ಗುರಿ ಮುಟ್ತೀರಿ. ಇಲ್ಲಂದ್ರ ನಾ ಬಿದ್ದಾನಿ, ನಾ ಹಿಂದ್ ಉಳ್ದಾನಿ, ನಾನು ಯಾರ ಕಾಪಾಡ್ತಾರೋ ಕೈ ಹಿಡಿತಾರಂದ್ರ ನಮ್ಗೆ ಯಾರು ಎಬ್ಸಾಕ್ ಬರೋದಿಲ್ಲ. ಓಡೋರ್ ಜೊತೆ ಓಡ್ಬೇಕು, ನಗವ್ರ ಜೊತೆ ನಗಬೇಕು, ಅಳವ್ರ ಜೊತೆ ಅಳಬೇಕು. ಅವಾಗ ಮಾತ್ರ ನಮ್ ಬದುಕು ಸುಂದರವಾಗ್ತೈತಿ. ಅದಕ್ಕಾಗಿ ಸುಂದರವಾದ ಬದುಕಿನೊಳಗೆ ನಮ್ಮದು ಒಂದು ಪಾತ್ರ ಇದ್ದೇ ಇರಬೇಕು. ಆಳವಾದ ಅಧ್ಯಯನ ಮನುಷ್ಯನಿಗೆ ಬಹಳ ಚಂದ ಅಂತ ಹೇಳಿದ್ನಿ. ಹೆಂಗ ಅನ್ನೋದ ಆಲ್ಬರ್ಟ್ ಐನ್ಸ್ಟೈನ್ ಒಂದು ಚಿಕ್ಕ ಉದಾಹರಣೆ ಕೊಡ್ತೇನೆ. ಬಹಳ ಓದ್ತಿದ್ದ ಪುಣ್ಯಾತ್ಮ, ಓದಿ ಓದಿ ವಿಜ್ಞಾನಿ ಆಗಿದ್ದ. ವಿಜ್ಞಾನಿ ಅಷ್ಟೇ ಅಕ್ಕ, ಒಂಥರ ಹುಚ್ಚರಂಗು ನಡ್ಕೋತಿದ್ದ. ತನಗ ತಾ ಶಾಣೆ ಇದ್ದ, ಮಂದಿ ಕಣ್ಣ ಹುಚ್ಚ ಕಾಣ್ತಿದ್ದ. ಜಗತ್ತ ಹಿಂಗ ಕರೆ ಹೇಳೋರೆಲ್ಲರೂ ಮಂದಿ ಕಣ್ಣ ಹುಚ್ಚ ಕಾಣ್ತಾರೋ, ಆದ್ರ ಕರೆ ಹೇಳೋ ಮನುಷ್ಯನಾಗ ಇರ್ತೈತಿ, ನನ್ನ ಸುದ್ದಿ ಯಾವುದು ಇಲ್ಲ, ನನ್ನ ಸುದ್ದಿ ಯಾರು ಇಲ್ಲ ಅಂತ ಅನಿಸ್ತಿರ್ತೈತಿ. ಆಲ್ಬರ್ಟ್ ಐನ್ಸ್ಟೈನ್ ಬಹಳ ಚಂದ ಓದ್ತಿದ್ದಂತ. ಓದುತ್ತಾಗ ಓದಿ ಓದಿ ವಿಜ್ಞಾನಿ ಆದ. ವಿಜ್ಞಾನಿ ಆದಾಗ ಒಮ್ಮೆ ಇಂಗ್ಲೆಂಡ್ ಒಳಗ ಟ್ರೈನ್ ಒಳಗ ಹತ್ತಿ ಪ್ರವಾಸ ಮಾಡುವ ಸಂದರ್ಭದೊಳಗ ಹೋಗ್ತಾ ಹೋಗ್ತಾ ಇದ್ದ. ಟಿಕೆಟ್ ಕಲೆಕ್ಟರ್ ಬಂದು ಕೇಳ್ತಾರು, ಎಲ್ಲರೂ ಟಿಕೆಟ್ ತೋರ್ಸ್ಬೇಕು, ಟಿಕೆಟ್ ತೋರ್ಸ್ಬೇಕಂದಾಗ ಎಲ್ಲರೂ ಬರ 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 ಟಿಕೆಟ್ ತೆಗೆದು ತೋರ್ಸಾಕೈತಾರಂತ. ಈ ಪುಣ್ಯಾತ್ಮ ಒಂದು ಕೂದಲು ಹೆಂಗಿತ್ತು ಅಂದ್ರೆ ಅಂತ ವೇಷಭೂಷಣ ಕೇಶ ವಿನ್ಯಾಸ ಕಾಣ್ತಾ ಇತ್ತು. ಅವಾಗ ಒಂದು ಹೆಚ್ಚು ಕಡಿಮೆ ಹರಕ ಕೋಟ್ ಹಾಕೊಂಡಿದ್ದ, ಅದಕ್ಕೆ 12 ರಂಧ್ರಗಳು ಬಿದ್ದಿದ್ದು, ಒಂದಕ್ಕೊಂದು ಬಟನ್ ಸುದ್ದಿದ್ದಿರ್ಕಿಲ್ಲ. ಯಾಕಂದ್ರೆ ಜೀವನದ ಬಗ್ಗೆ ಅಪೇಕ್ಷೆ ಪಟ್ಟವಲ್ಲ, ಮಂದಿಯಿಂದ ಮರ್ಯಾದೆ ಬಯಸವಲ್ಲ, ನಾ ಜಗತ್ತಿಗೆ ಏನಾದ್ರೂ ಒಂದು ಸಿದ್ಧಾಂತ ಕೊಡ್ಬೇಕಂತ ಬೆನ್ನ ಹತ್ತಿರುವಂತ ವಿಜ್ಞಾನಿಗೆ ತನ್ನ ಅಂಗಿಯ ಬಗ್ಗೆ, ತನ್ನ ಬಟ್ಟೆಯ ಬಗ್ಗೆ, ತನ್ನ ಸೌಂದರ್ಯದ ಬಗ್ಗೆ ಏನೂ ಅರಿವು ಇದ್ದಿರ್ಕಿಲ್ಲ. ಅವಾಗ ಕೂತಂತ ಟಿಕೆಟ್ ಕಲೆಕ್ಟರ್ ಬರ್ತಾರೋ, ಇವನ್ ತಲೆ ಬಂದು ನಿಂತು ನೋಡ್ತಾರಂತ. ಇವ ಕಡೊಮ್ಮೆ ಈ ಕಡೊಮ್ಮೆ, ಯಾಕಂದ್ರ 108 ಕಿಸೆಗಳು ಜೇಬುಗಳು ಇರುವಂತ ಕೋಟ್ನೊಳಗ ಕೈ ಕೈ ಹಾಕಿ ಹಾಕ್ತಾರಂತ. ಬಿಡಿ ಸರ್, ನೀವ್ ಯಾಕೆ ಹುಡುಕಾಡತ್ತೀರಿ, ನೀವು ನಮ್ಮ ದೇಶದ ಪ್ರತಿಷ್ಠಿತ ವಿಜ್ಞಾನಿ ಇದ್ದೀರಿ, ನೀವೆಂದಾರ ಟಿಕೆಟ್ ತೆಗಿಲಾರ್ದ ಪ್ರಯಾಣ ಮಾಡಕ್ ಸಾಧ್ಯ ಐತನ? ಒಟ್ಟ ಬ್ಯಾಡ್ರಿ ಸರ, ನೀವು ಟಿಕೆಟ್ ತೋರ್ಸಬ್ಯಾಡ್ರಿ ಅಂತ ಅವ್ರ ಹತ್ತಿದ್ರಂತ. ಹುಚ್ಚ ಹುಚ್ಚ ಸುಮ್ಕೊಂಡ್ರು ಅಂದ್ರಂತ ಟಿಕೆಟ್ ಕಲೆಕ್ಟರ್ ಟಿಸಿಗೆ. ಏನ್ ಹುಡುಕ್ಯಾಡಕತ್ತೀರಂತ? ನಾನ್ ನಿನಗ್ ಟಿಕೆಟ್ ತೋರ್ಸಾಕ್ ಹುಡುಕ್ಯಾಡತ್ತಿಲ್ಲೋ, ಯಾವ ಸ್ಟೇಷನ್ ಇಳಿಬೇಕಾಗೈತೆ ಅನ್ನೋದು ಅದ್ರ ಮ್ಯಾಲ ಬರ್ದಿರ್ತಾರೋ ಅದ್ರ ಸಲುವಾಗಿ ಆ ಟಿಕೆಟ್ ಹುಡುಕ್ಯಾಡಕತ್ತೇನಿ ಅಂದಂತ.
ಮನುಷ್ಯ ಹುಚ್ಚಿರ್ಬೇಕು, ಆಳವಾದ ಅಧ್ಯಯನ ಇರಬೇಕು. ಬರೀ ಆಟ ಊಟ ಕೂಟ ತಿರುಗಾಟದೊಳಗೆ ನಮ್ಮ ಜೀವನ ಕಳೆದು ಹೋಗಿಬಿಡ್ತಾರ. ನಾವ್ ಇನ್ನೊಬ್ಬ ಸ್ವಾವಲಂಬಿಯಾಗಿ ಬದುಕಾಕ್ ಸಾಧ್ಯ ಇಲ್ಲ. ನಿಮ್ಮನ್ನ 22 23 ವರ್ಷ ತನಕ ಎಲ್ಲರೂ ಅಕ್ಕರಿಂದ ಪ್ರೀತಿಯಿಂದ ಮಮಕಾರದಿಂದ ಮಾತಾಡ್ಸ್ತಾರೋ. ಅಪ್ಪ 25 ವರ್ಷ ಆದ ಮೇಲೆ ನೀವೆಲ್ಲೂ ಸೆಟಲ್ ಆಗದಿದ್ರ ಇಡೀ ಸಮಾಜನ ನಿಮ್ಮ ಕಡೆ ಬಟ್ಟ ಮಾಡಿ ತೋರಿಸ್ತತಿ. ಇಲ್ಲಿ ತನಕ ಈಗ ಏನ್ ಮಾಡ್ರಿ ಚಂದ ಕಾಣಿಸ್ತತಿ ನಿಮಗ ಕಾಲೇಜ್ದೊಳಗ. ಇಲ್ಲಿ ಬಿಡ್ರಿ ಸರ್, ನಾವು ಕಾಲೇಜ್ದವ್ರ, ನಾವು ಖುಷಿ ಇರ್ತೀವಿ. ಇರ್ಲಿ ಕರೆ ಒಂದು ಸ್ಪಷ್ಟವಾದ ಗುರಿ ಇಟ್ಟುಕೋರಿ ಅಂತ ಹೇಳಿನ. ಗುರಿ ಇಟ್ಟುಕೊಂಡ್ರೆ ಆಗುದಿಲ್ಲ. ಸತತವಾದಂತ ಪ್ರಯತ್ನ ಬೇಕು, ಶ್ರಮ ಬೇಕು, ಅಭ್ಯಾಸ ಬೇಕು. ಆಳವಾದ ಅಧ್ಯಯನದೊಳಗೆ ಮುಳುಗಿದಾಗ ಮಾತ್ರ ಗುರಿ ಮುಟ್ಲಿಕ್ಕೆ ಸಾಧ್ಯತೆ. ಒಬ್ಬ ಕುದುರೆ ಓಡಿಸೋ ಸುದಿಗೆ ಒಂದು ಆಸೆ ಇರ್ತೈತಿ, ಲಗಾಮ್ ತನ್ನ ಕೈಯಾಗಿರ್ಬೇಕು. ಕುದುರೆಯನ್ನು ಓಡಿಸುವಂತ ವ್ಯಕ್ತಿಗೆ ಕುದುರೆಯನ್ನ ಲಗಾಮ್ ತನ್ನ ಕೈಯಾಗ ಹಿಡ್ಕೊಂಡು ಓಡಿಸ್ತಿರ್ತಾನೋ ಹಂಗ ನಿಮ್ಮ ಮನಸ್ಸೆಂಬ ಲಗಾಮನ್ನ ನೀವು ಇಟ್ಕೊಂಡು ಓಡ್ಸಾಕತ್ತೀರಂದ್ರ ಇಂತಂದ ನಾನೊಂದು ಗುರಿ ಮುಟ್ಟೆ ಮುಟ್ತೀರಿ. ಇದು ಶತ ಸಿದ್ಧ. ಆದ್ದರಿಂದ ಆ ಕಾರ್ಯಕ್ಕೆ ನೀವು ಕಟ್ಟಿಬದ್ಧರಾಗಬೇಕು, ಕಂಕಣಬದ್ಧರಾಗಬೇಕು, ಸದಾ ಸಿದ್ಧರಾಗಬೇಕು ಅಂತ ನನ್ನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕಲಿತು ಉನ್ನತ ವರ್ಗಕ್ಕೆ ಹೋತಂದ್ರ ನಮ್ಮ ಕಾಲೇಜಿಗೆ, ನಮ್ಮ ಇಡೀ ಸಂಸ್ಥೆಗೆ ಒಂದು ಉನ್ನತವಾದಂತ ಹೆಸರು ತರುವಂತ ಕೆಲಸಕ್ಕೆ ನೀವು ಕೈ ಹಾಕಬೇಕಾಗತ್ತೆ. ಅದಕ್ಕೆ ಸಂಸ್ಕೃತಿ, ಸಾಂಸ್ಕೃತಿಕ, ಸಾಂಸ್ಕೃತಿಕ ಬರೀ ಮಾತಿನಿಂದ ಸಂಪ್ರದಾಯ ಉಳಿದಿಲ್ಲ, ನಡೆಯಿಂದ. ಎನ್ನ ನಡೆಯೊಂದು ಪರಿ, ಎನ್ನ ನುಡಿಯೊಂದು ಪರಿ, ಎನ್ನೊಳಗೆ ಯಾವುದು ಸುತ್ತವಿಲ್ಲ ನೋಡಯ್ಯ, ನಡೆಯೊಳಗೆ ನುಡಿಯನ್ನು ಕಾಣದಿದ್ದರೆ ಕೂಡಲ ಸಂಗಮ ದೇವ ಹೇಗೆ ಒಲಿಯುವನಯ್ಯ. ಅದಕ್ಕೆ ಹೇಳ್ತಾರೆ, ಬರೀ ಮಾತಿನಿಂದ ಆಚಾರ ಆಚಾರ ಹೇಳುವ ಬದಲಾಗಿ ಅನುಷ್ಠಾನಕ್ಕೆ ಬರಬೇಕು, ಅನುಷ್ಠಾನಕ್ಕೆ ಬರಬೇಕು. ಒಂದೆರಡು ಚಿಕ್ಕ ಉದಾಹರಣೆ ಹೇಳೋದು ಗೊತ್ತಾಗ್ತೈತಿ ಅಪ್ಪ ನಿಮ್ಗ. ಒಬ್ಬ ಅಪ್ಪ ಮಗನ ಕರ್ಕೊಂಡ್ ಮನೆಗೆ ಹೋಗಿದ್ದಂತ. ಮದುವೆ ಹೋದಾಗ ಮತ್ ಮದುವೆ ಅಂದ್ರ ಪಂಚ ಪಕ್ವಾನ ಮೃಷ್ಟಾನ್ನ ಭೋಜನ ಮಾಡಿಸಿದ್ರು. ಮಾಡಿಸಿ ಎಲ್ಲರೂ ಹೋದ್ರತ್ತ. ಹೋಗಿ ಎಲ್ಲಾರು ಕೂಡಿ ಬರಬರ ಊಟ ಮಾಡಿರತ್ತ. ಊಟ ಮಾಡಿದ ಅಪ್ಪ ಕೇಳ್ತದಂತ ಇನ್ನೊಬ್ರನ್ನ, ಇಲ್ಲಿ ಕೈ ತಕ್ಕೊಳ್ಳುವಾಗ ನಳ ಎಲ್ಲೈತಿ ಕೇಳಿದಂತ. ಅವಾಗ ಮಗ ಅಂತದತ್ತ, ಸಾವಕಾಶ ಹಿಂದೆ ಕುತ್ಕೊಂಡು ಅಪ್ಪ ಕೈತಿದ್ದತ್ತ, ಅಪ್ಪ ಅಪ್ಪ ನೀ ಮೊದಲ ಕೈ ತಕ್ಕೊಂದನ ಊಟ ಮಾಡಿದ್ದಾರ ಕೇಳೋದು ಸುಳ್ಳಾಗ್ತತ್ಲ ಅಂತತ್ತ. ಇದರ ಅರ್ಥ ಅಪ್ಪ ತಪ್ಪು ಮಾಡ್ತಾನಂದಂಗಾತು. ನೋಡ್ರಿ ಹಂಗಾರ ಅಪ್ಪ ತಪ್ಪು ಮಾಡ್ತಾನೋ, ನಾವ್ ಮೊದಲ ಕೈ ತಕ್ಕೊಂಡು ಊಟ ಮಾಡಿ ಬಿಟ್ಟಿದ್ವು ಅಂದ್ರ ಊಟ ಆದ್ಮೇಲೆ ಒಂದು ನಳ ಎಲ್ಲಿ ಕೇಳೋ ಅವಶ್ಯಕತೆನೇ ಇದ್ದಿರ್ಕಿಲ್ಲ. ಅದಕ್ಕ ಭಾಷಣ ಮಾಡೋದ್ನ್ಯಾಗ ಮಾರುತ್ತ ಭಾಷಣ ಮಾಡೋರು ಬಾಳ ಮಂದಿದಾರು. ಉಪವಾಸದ ಬಗ್ಗೆ ತಾಸ್ ಗಂಟ್ಲೆ 2 ತಾಸ್ ಗಂಟ್ಲೆ ಭಾಷಣ ಮಾಡೋರು ಬಾಳ ಮಂದಿದಾರು. ಮನಿ ಒಳಗ ಒಂದಿಟ್ಟು ಊಟ ಲೇಟ್ ಆಗ್ತಾರೆ, ಇದ್ದ ಪ್ಲೇಟ್ ಮನಿ ತುಂಬ ಎಲ್ಲ ಹಾರಾಡ್ತಾವು. ಇದಲ್ಲ ಸಂಸ್ಕಾರ, ಇದಲ್ಲ ಸಂಸ್ಕೃತಿ. ಸಹನೆ, ತಾಳ್ಮೆ, ಬೋಧನೆ ಜೊತೆ ಮನುಷ್ಯ ದೇಹಗತ ಆಗ್ಬೇಕು, ರಕ್ತಗತ ಆಗ್ಬೇಕು, ವ್ಯಕ್ತಿತ್ವ ರೂಪುಗೊಳ್ಬೇಕು. ಅವಾಗ ನಮ್ಮ ಸಂಸ್ಕಾರ ಇನ್ನೊಬ್ಬರಿಗೆ ಹೇಳಲಿಕ್ಕೆ ಸಾಧ್ಯತೆ. ಇನ್ನೊಂದು ಚಿಕ್ಕ ಉದಾಹರಣೆ ಹೇಳ್ಬೇಕಾಗಿತ್ತಂದ್ರ, ಒಬ್ಬ ದೊಡ್ಡ ಆಫೀಸರ ದಿವಸ ಹೋಗ್ತಿದ್ದ ಬರ್ತಿದ್ದ. ಮಗ ಒಂದು ಕಾನ್ವೆಂಟ್ ಸಾಲಿಗೆ ಹೋಗ್ತಿತ್ತು. ಹೋಗುತ್ನ್ಯಾಗ ದೊಡ್ಡವ್ರ ಮನಿತನ ಕರೆ ಏನ್ ಮಾಡೋದ, ಹುಡುಗ ಒಂದ್ ದೊಡ್ಡ ಚಟ ಇತ್ತು, ಹೊಲದ ಚಟ ಇತ್ತು. ಏನ್ ಮಾಡೋದಂದ್ರ ಇನ್ನೊಬ್ರ ಕಂಪಾರ್ಷನ್ನಾಗಿನ ಪೆನ್ನ ಪೆನ್ಸಿಲ್ ಕೊಡ್ರ ಬರ ತುಡುಗ್ ಮಾಡ್ತಿತ್ತು.
ತುಡುಗ್ ಮಾಡ್ತಿತ್ತು, ಚಿಂತೆ ಇತ್ತು. ಅಷ್ಟೊತ್ತಿಗೆ ಯಾವ ಮಾಡ್ತಾನೋ ಎಂತ ಮಾಡ್ತಾನೋ ಅಂತ ತಿಳ್ಕೊಂಡು ಅವ್ರ ಕ್ಲಾಸ್ ಟೀಚರ್ ಏನ್ ಮಾಡ್ರಂದ್ರ ಹೊರಗಡೆ CID inspector ಒಂದ್ ನಾಲ್ಕೈದು ಮಂದಿ ನಿಲ್ಲಿಸಿರು. ಇಟ್ಲಕ್ಕ ಎಲ್ಲಾರು ಎದ್ದು ಹೋದ್ರ ಅಂತ ಹೋಗಿದ್ದ. ಈ ಹುಡುಗ ಒಬ್ಬ ಒಳಗ್ ಬಂದ, ಒಬ್ಬರು ಕಂಪಾಸ್ ತೆಗೆದ ಪೆನ್ ತುಡುಗ್ ಮಾಡ್ತಿದ್ದ. ಟೀಚರ್ ಸಿಕ್ರಿ ಸಿಕ್ರಿ ಅಂತ ಹೇಳ್ಕೊಂಡು ಹೋದ್ರು. ದೊಡ್ಡ ರಾದ್ಧಾಂತ ಆತು. ಈ ರಾದ್ಧಾಂತ ಸಾಲ್ಯಾಗ ಮುಗಿಲಿಲ್ಲ, ಮನಿ ಮನಿಗೂ ಬೆಂಕಿ ಹಚ್ತು. ಯಾಕಂದ್ರೆ ಹೆತ್ತವ್ರು ಹೆಂಗ ಮುಂದ ನನ್ನ ಮಗ ಒಟ್ಟ ತುಡುಗ ಮಾಡೋದಿಲ್ಲ ಅವ್ರವ್ವ, ನಿಮ್ಮ ಮಗನ ತುಡುಗ ಮಾಡ್ತಾನ ಈಚೆ ಕಡೆ ಅವ್ರ. ಹಿಂಗ ಜಗಳ ಹತ್ತು, ದೊಡ್ಡ ಜಗಳ ಇತ್ತು. ಹತ್ತಿದಾಗ ಇನ್ನು ನನ್ನ ಮಾನ ಮರ್ಯಾದೆ ಹೊಂಟಂತ ತಿಳ್ಕೊಂಡು ಒಂದು ಯಾವ್ದು ಹೇಳ್ತಾನ ಅಪ್ಪ ಹೇಳ್ತಾನೋ ಬಾಯ್ ಅಂತ ತಿಳ್ಕೊಂಡು ಮಗನ ಕರ್ಕೊಂಡ್ ಸಾವಕಾಶ ಒಳಗ್ ಹೋದತ್ತ. ಒಳಗ್ ಹೋದ ಕೇಳ್ತಾನು, ಅಲ್ಲೂ ನಿನಗ್ ಬೇಕಾಗಿತ್ತಂದ್ರ, ನಿನ್ ಪೆನ್ ಬೇಕಾಗಿತ್ತರ, ರಬ್ಬರ್ ಬೇಕಾಗಿತ್ತರ, ಕಂಪಾಸ್ ಬೇಕಾಗಿತ್ತರ, ಏನ್ ಬೇಕಾಗಿತ್ತರ, ನಮ್ಮ ಆಫೀಸ್ನೊಳಗೆ ಎಲ್ಲ ಫ್ರೀ ಇತ್ತು, ನಾನು ತಂದು ಕೊಡ್ತಿಲ್ಲ, ಇವನ್ ಯಾಕೆ ತುಡುಗ್ ಮಾಡಿದಿ ಅಂತ ಕೇಳ್ದತ್ತ. ಅವಾಗ ಮಗ ಅಂದತ್ತ, ಅಪ್ಪ ನಾನು ಅದನ್ನ ಮಾಡೀನಿ ಅಂದತ್ತ. ಅದನ್ನ ಮಾಡೀನಿ. ಮತ್ ನೀ ಮಾಡ್ರೆ ಮಂದೆಲ್ಲ ಶಬಾಸ ಬಾಸ ಮತ್ತು ಸಾಹೇಬ್ ಅಂತ ತಿಳ್ಕೊಂಡು ನಮಸ್ಕಾರ ಮಾಡ್ತಾರೋ, ಮತ್ತು ನಾ ಇನ್ನೊಬ್ರು ಕಂಪಾಸ್ದಾಗಿನ ಪೆನ್ ತಂದ್ರ ಮಂದಿ ಯಾಕೆ ನನಗ್ ತುಡುಗ್ರತಾರು? ಅದಕ್ಕ ತಂದೆ ಆದವನು ಚೆನ್ನಾಗಿ ನಡಿಬೇಕು, ಗುರು ಆದವನು ಚೆನ್ನಾಗಿ ನಡಿಬೇಕು, ಹಿರಿಯರು ಚೆನ್ನಾಗಿ ನಡಿಬೇಕು. ಮಕ್ಕಳು ಹಾದಿ ತಪ್ತಾರಂದ್ರೆ ಎಲ್ಲೋ ಮನೆತನದೊಳಗ, ಎಲ್ಲೋ ಸಾಲಿ ಒಳಗ ದೊಡ್ಡವ್ರ ಹಾದಿ ತಪ್ತಾರೋ, ಅದಕ್ಕ ಮಕ್ಕಳು ಹಾದಿ ತಪ್ತಾವು. ಅದಕ್ಕೆ ತಿದ್ದಿ ತೀಡಿ ಬುದ್ಧಿ ಹೇಳುವಂತ ಕೌಶಲ್ಯ. ಅದಕ್ಕೆ ಹೊರಗಿನ ಕಾಲೇಜ್ ನೋಡ್ತಾನಂದ್ರ ನಮ್ಮ ಕಾಲೇಜಿನ ಕ್ಯಾಂಪಸ್ ನನಗೊಂಥರ ಸಂತೋಷ. ಅಲ್ಲಿ ಐನಾಪುರ ಕಡೆ ನೋಡಿದ್ರೆ ಗೊತ್ತಾಯ್ತು ನನಗನಕ. ಐನಾಪುರದಾಗ ಇದ್ದವದಾನಿ ಅಲ್ಲೇ ಇರ್ತನು, ನೋಡ್ತಾನು. ತೊಡೆ ಮಂದಿ ಕಾಲೇಜ್ಗ ಹೆಚ್ಚು ಕಡಿಮೆ ಆ ಹೋಗೋ ಬಸ್ಸಿನೊಳಗೆ ಇಳಿದಿರ್ತಾರೋ, 10 ಬಸ್ಸಿನಾಗ ಸಜ್ಜಾಗಿ ನಿಂತಿರ್ತಾರೋ. ಆದ್ರೆ ಈಗ ಹೆಂಗೈತಾರ, ಇದೊಂದರ ತೊಡೆ ಮಂದಿ ನೆಪ, ಇದನ್ನ ಬಿಟ್ಟ ತೊಡೆ ಮಂದಿ ಸರ್ ನಾವ ಚಿಕ್ಕೋಡಿಗೆ ಹೋಗಾವ್ರದು, ಇಲ್ಲಂದ್ರ ಅಥಣಿಗೆ ಹೋಗಾವ್ರದು, ಇಲ್ಲಂದ್ರ ಐನಾಪುರಕ್ಕೆ ಹೋಗಾವ್ರದು, ಈ ಕುಂಟ ನೆಪ ಮಾಡಿ ಹೋಗೋದು ಬೇಡ. ಓದಿನ ಸಲುವಾಗಿ ಬರ್ತೀರಿ ಅಂದ್ಮೇಲೆ ಈ ಸಮಯವನ್ನು ಸದುಪಯೋಗ ಮಾಡ್ಕೊಳ್ಳಿ. ಮರಳಿ ಸಮಯ ಯಾರಿಗೂ ಕಾಯುವುದಿಲ್ಲ. ನಾವು ಗಡಿಯಾರ ನಿಲ್ಲಿಸಬಹುದೇ ಹೊರತು ಗಡಿಯಾರದೊಳಗ ತಿರುಗುತ್ತಾ ಇರುವಂತ ಸಮಯವನ್ನು ಯಾರ ಕೈಯಿಂದನೂ ನಿಲ್ಸಾಕ್ ಸಾಧ್ಯ ಇಲ್ಲ. ಹೋದ ಸಮಯ ಬರುವುದಿಲ್ಲ. ತೇನ್ಸಿಂಗನ ಬಗ್ಗೆ ಒಂದು ಉದಾಹರಣೆ ಕೊಡ್ತಾನು. Mount Everest 8848 metre, 8848 metre Mount Everest ಏರಿರುವಂತ ಪುಣ್ಯಾತ್ಮ ಯಾರಂದ್ರೆ ತೇನ್ಸಿಂಗ. ತೇನ್ಸಿಂಗ್ ಏರಿ ಮೇಲಂತ 88 ವರ್ಷ ಆಗಿದ್ದು ಅಂತ ಇಡೀ ವಯಸ್ಸಿನೊಳಗೆ ಇಂಥ ಸುಂದರವಾದಂತ ಯಾವುದು ಕಾರ್ಯಕ್ರಮದೊಳಗೆ ಭಾಗಿಯಾಗಿ ನಿಮ್ಮಂತ ವಿದ್ಯಾರ್ಥಿಗಳು ಬಹುಮಾನ ಪಡಿಬೇಕಾಗಿತ್ತಂತ. ಅಂತ ಬಹುಮಾನ ನೀಡಾಕ ಯಾರಿಗೆ ಬಂದಿದ್ರಂದ್ರ ತೇನ್ಸಿಂಗ್ ಅಂತ ಕಾರ್ಯಕ್ರಮಕ್ಕೆ ಬಂದಿದ್ದಂತ. 8848 ಮೀಟರ್ ಏರಿರುವಂತ ವ್ಯಕ್ತಿಗೆ 10 ಮೆಟ್ಟಿಲು ಏರ್ಬೇಕಾದ್ರೆ ಉಸಿರು ಕಟ್ಟಾಕೈತಂತ. ಉಸಿರು ಕಟ್ಟಿ 88 ವಯಸ್ಸಿನೊಳಗ ಎದ್ ಇಂಥ ಸುಂದರವಾದಂತ ವೇದಿಕೆ ಒಳಗ ಬಂದು ಕುಂಡಿರ್ತಾನಂತ. ವೇದಿಕೆ ಒಳಗ ಕುತ್ಕೊಂಡ್ ಹೇಳ್ತಾನು, ಅಯ್ಯೋ ನೋಡ್ರಪ್ಪ, ಮಾತಾಡಕ್ ಅತಿಥಿಗಳ ಭಾಷಣ ಪ್ರಾರಂಭ ಅಂದ್ಕೊಂಡು ಎದ್ ಯಾರು ಮಾತಾಡ್ತಾರಂದ್ರ ತೇನ್ಸಿಂಗ್ ಮಾತಾಡ್ತಾನಂತ. ಏನ್ ಮಾತಾಡ್ತಾನಂದ್ರ, ನೋಡ್ರಿ ಹುಚ್ಚುಗೋಡ್ರೆ, ಏನಾರ ಸಾಧನೆ ಮಾಡ್ಬೇಕಾದ್ರ ತಾರುಣ್ಯ ಅವಸ್ಥೆ ಐತಿ, ಈ ಅವಸ್ಥೆ ಒಳಗೆ ಏನಾರ ಒಂದು ಸಾಧನೆ ಮಾಡಿದ್ರ ಗುರಿ ಮುಟ್ತೀರಿ, ಇಲ್ಲಂದ್ರ ನನ್ನಂತ ವಯಸ್ಸಿನೊಳಗೆ ನೀವೇನಾರ ಸಾಧನೆ ಮಾಡ್ತಾರ ಸಾಧ್ಯವೇ ಇಲ್ಲ, ನನಗೆ ನಿಲ್ಲಾಕ್ ಬರುವತ್ತು, ಮೆಟ್ಲ ಏರಾಕ್ ಬರುವತ್ತು, ಕುಡ್ರಾಕ್ ಬರುವತ್ತು. ಆದ್ದರಿಂದ ದಯವಿಟ್ಟು ಇಲ್ಲ ನೀವೊಂದಿಷ್ಟು ಏನಾರ ಮೋಟಿವೇಶನ್ ಆಗಿ ಹೇಳ್ರಿ ಹೇಳ್ರಿ ಅಂದಾಗ, ನೋಡು ತೇನ್ಸಿಂಗ್ ಏನ್ ದೊಡ್ಡ ಸಾಧನೆ ಮಾಡಿಲ್ಲ. ಈ ಸಾಧನೆಗೆ ಕಾರಣೀಭೂತ ಯಾರಂದ್ರ ನನ್ನ ತಾಯಿ. ಒಬ್ಬರ ಸಾಧನೆಯಿಂದ ಒಬ್ಬರ ಪ್ರಚೋದನೆ ಕೊಡಾಕ ಅಥವಾ ಪ್ರೇರಣೆ ಕೊಡಾಕ ಒಬ್ರು ಇರ್ತಾ ಇರ್ತಾರೆ. ತಾಯಿ ಎತ್ತಿರ್ತಾಳು. ತಾಯಿ ಏನ್ ಹೇಳ್ತಾಳಂದ್ರ, ಹೋಗೋ ಮಗನ, ದನ ಕಾಯ್ತಿ, ಕುರಿ ಕಾಯ್ತಿ, ಮರಿ ಕಾಯ್ತಿ, ಕಾಕೋತ ಹೋಗೋ, ಮೌಂಟ್ ಎವರೆಸ್ಟ್ ನೋಡಿ ಎಷ್ಟ್ ಚಂದ ಐತಿ. ಯವನ ನೋಡ್ನಿ ನೋಡ್ನಿ ನೋಡುದಟ್ಟ ಮಾಡ್ಬೇಡ, ಹತ್ತುದಟ್ಟ ವಿಚಾರ ಮಾಡಿದೇನ? ಇದ್ಯಾಂಗ ಹತ್ತಾರೋ, ನೆಟ್ಟಗೈತಿ. ಅಲ್ಲಿಂದ ಹತ್ತಾಕ ಬಂದ್ರ ಕಾಲ್ ಜಾರಿ ರಪ್ಪನ ಬಿದ್ದ ಏನ್ ಮಾಡ ತಿಳ್ಕೊಂಡ ದನ ಕಾಯಿ ಹುಡುಗ ಹೇಳ್ತಿರ್ತೈತಿ. ಅವಾಗೆಲ್ಲ ನೀ ಹತ್ತಬೇಕ, ಈ ಮೌಂಟ್ ಎವರೆಸ್ಟ್ ಯಾರು ಹತ್ತಿಲ್ಲ, ನೀ ಹತ್ತಿದಂದ್ರ ಗಿನಿಸ್ ದಾಖಲೆ ಆಗ್ತೈತಿ ನೋಡಂದಾಗ, ಅಂತ ಒಂದ ಹಸಿ ಮಣ್ಣೊಳಗ ಒಂದು ಮೊಳಕೆ ಒಡೆಯುವಂತ ಬೀಜವನ್ನ ಬಿತ್ತಿದವಳು ಯಾರಂದ್ರೆ ತಾಯಿ. ಬಿತ್ತಿದಳು. ಅದು ಅಂಕುರ ಆತು, ಮೊಗ್ಗಾತು, ಸಸಿಯಾಗಿ ಬೆಳೀತು. ಇಂದಲ್ಲ ನಾನು ಪ್ರಯತ್ನ ಪಟ್ಟ, ಒಂದಲ್ಲ ಒಂದು ದಿವಸ ಹೋಗಿ ಮೌಂಟ್ ಎವರೆಸ್ಟ್ ಏರಿ ನಿಂತ. ಅಂತ ಸುಂದರವಾದಂತ ಕಾರ್ಯಕ್ರಮದೊಳಗ ನೀವೆಲ್ಲರೂ ಕೂಡಿ ಸಾಧನೆ ಮಾಡಿರುವಂತ ಸಾಧಕನಿಗೆ ಚಪ್ಪಾಳೆ ತಟ್ಟಬೇಡ್ರಿ. ಈ ಸಾಧನೆಗೆ ಪೂರಕವಾಗಿರುವಂತ ರೊಟ್ಟಿ ತಟ್ಟುವ ಕೈಗಳು ಜಗತ್ತನ್ನ ನನ್ನ ನೋಡಿ ಚಪ್ಪಾಳೆ ತಟ್ಟುವಂತೆ ಮಾಡಿದ್ಯಾರಂದ್ರೆ ನನ್ನ ತಾಯಿ. ಅಂತ ತಾಯಿಗೆ ಚಪ್ಪಾಳೆ ತಟ್ಟಬೇಕಂತ ಹೇಳಿದವ್ರು ಯಾರಂದ್ರೆ ತೇನ್ ಸಿಂಗ್. ಅದಕ್ಕ ಪೂರಕವಾದ ವಾತಾವರಣಗಳು ಜಗತ್ತಿಗೆದಾವು, ಒಂದಲ್ಲ ಎರಡಲ್ಲ. ಅದಕ್ಕ ಮೊನ್ನೆ ಒಂದು ಸಣ್ಣ ಕತಿ ಓದಿದಂಗ ಓದೀನಿ. ಯಾರಂದ್ರ ಟಿ.ಎನ್. ಶೇಷನ್ ಹೆಸರು ಗೊತ್ತೈತಿ. ಒಂದಾನೊಂದು ಕಾಲದೊಳಗ ಚುನಾವಣಾ ಆಯೋಗದೊಳಗ ದೊಡ್ಡ ಕ್ರಾಂತಿಯನ್ನು ಮಾಡಿರುವಂತ ಪುಣ್ಯಾತ್ಮ ಯಾರಂದ್ರ ಟಿ.ಎನ್. ಶೇಷನ್ ಅಂತ. ಟಿ.ಎನ್. ಶೇಷನ್ ತನ್ನ ಮಡದಿಯ ಜೊತೆ ಎಲ್ಲಿ ಹೋಗ್ತಿದ್ದಾರೆ? ಉತ್ತರ ಪ್ರದೇಶದೊಳಗ ಹೊಂಟಿದ್ದ ಕಾರ್ನ್ಯಾಗ ಕಾರ್ ತರಿಬಿದ್ರು, ವಿಶ್ರಾಂತಿ ಪಡೆದ್ರು. ಅಲ್ಲಿ ಒಂದು ದೊಡ್ಡ ಗಿಡ, ದೊಡ್ಡ ಗಿಡಕ್ಕೆ ಗೀಜುಗಣ ಗೂಡು, ನಮ್ಮ ಭಾಷೆದೊಳಗ ಗುಬ್ಬಿಗೂಡು, ಗೀಜುಗಣ ಗೂಡಿತ್ತು ಅಂತ. ಇದ್ದಾಗ ಅವ್ನ ಹೆಂಡತಿ ಅಂತಾಳಂತ, ಗೂಡುಗಳು ಬಹಳ ಚಂದ ಅದಾವು, ಅವನೊಂದಿಷ್ಟು ಕಿತ್ಕೊಂಡು ಕಿತ್ಕೊಂಡು ಹೋಗಿ ಮನ್ಯಾಗ ಇಟ್ಕೊಂಡು ಬಿಟ್ಟು ಅಂದ್ರೆ ಬಹಳ ಚಂದ ನಮ್ಮ ಮನಿ ಕಾಣ್ತೈತೆ ಅಂತ ತಿಳ್ಕೊಂಡು ಹೆಂಡತಿ ಅಪೇಕ್ಷೆ ಇತ್ತು. ಹೆಂಡತಿ ಅಪೇಕ್ಷೆಯನ್ನು ಈಡೇರಿಸೋ ಸಲುವಾಗಿ ಶೇಷನ್ ಮುಂದಾಗ್ತಾನೋ. ಇವ್ನು ಹೆಂಗ ಕೇಳೋದು ಅಂತ ಕೇಳಿದಾಗ ಅದ್ರ ಮಗ್ಗಲಿಗೆ ಒಬ್ಬ ಕುರಿ ಕಾಯುವಂತ ಕುರಿಗಾಯಿ ಇರ್ತಾನೋ. ಅವ ತಾನು ಕರಿತಾರೋ, ಬಾತಮ್ಮ ನಿನಗೆ 10 ರೂಪಾಯಿ ಕೊಡ್ತಾನೋ, ಅವನ ಎರಡು ಗೂಡು ಕಿತ್ತು ಕೊಡ್ತೀಯ ಅಂತ ಕೇಳ್ತಾರೋ. ಅವಾಗ ಕುರಿಗಾಯಿ ಮನುಷ್ಯ ಹೇಳ್ತಾನೋ, ಇಲ್ಲ ಸರ್, ನಾ ಅದನ್ನ ಕಿತ್ತು ಕೊಡಕ್ ಸಾಧ್ಯವೇ ಇಲ್ಲ. ಯಾಕೋ? 5 ರೂಪಾಯಿ ಅಲ್ಲ, 50 ರೂಪಾಯಿ ಕೊಡ್ತಾನ, ಹೆಂಗಾರ ಮಾಡಿ ಕಿತ್ತು ಕೊಡು ಅಂತ ಕೇಳ್ತಾರೋ. ನೀವು 50 ಅಲ್ಲ 100 ರೂಪಾಯಿ ಕೊಟ್ಟರು ಅದನ್ನ ಕೇಳುದಿಲ್ಲ. ಯಾಕೆ ಕೇಳುದಿಲ್ಲ ಅಂತ ತಿಳ್ಕೊಂಡು ಟಿ.ಎನ್. ಶೇಷನ್ IAS ಅಧಿಕಾರಿ ಒಬ್ಬ ತಳಗ ಕೂತ ಕುರಿಕಾಯಿ ಮನುಷ್ಯನ ಕೇಳ್ತಾನೋ, ಯಾಕೆ ಕೇಳುದಿಲ್ಲ ಅಂದಾಗ, ನೋಡಿ ಸರ್, ಅದ್ರೊಳಗ್ ಮರಿಗಳದಾವು, ಮರಿಗಳು ಹಸದಾವು, ಅದ್ರ ಅವುಗಳೆಲ್ಲ ಹೊರಗೆ ಹುಡುಕ್ಯಾಡಿ ಆಹಾರ ತರಕ್ ಹೋಗ್ಯಾವು. ಅಪ್ಪ ತೆಪ್ಪ ಆಹಾರ ತಂದು ಅಂದ್ರ ನನ್ನ ಮಕ್ಳು ಎಲ್ಲಿ ಹೋಗ್ಯಾವ ಅಂತ ತಿಳ್ಕೊಂಡು ರೋದನ ಪಡ್ತಾವು, ದುಃಖ ಪಡ್ತಾವು. ಆ ದುಃಖವನ್ನ, ಆ ಪಾಪಕ್ಕ ನಾ ಕಾರಣೀಭೂತ ಆಗುದಿಲ್ಲ, ನಾ ಅದಕ್ಕಾಗಿ ಅದನ್ನ ಕೇಳುವುದಿಲ್ಲ ಅಂತಂದಾಗ ಟಿ.ಎನ್. ಶೇಷನ್ ಬಹಳ ಚಂದ ಹೇಳ್ತಾನೆ, ನನ್ನಂತ IAS ಅಧಿಕಾರಿಯನ್ನ ನೀನು ಒಳ್ಳೆಯ ಸಂಸ್ಕಾರದಿಂದ ಗೆದ್ದಲ್ಲ, ನೀನು ಅನಕ್ಷರಸ್ಥ ಅಲ್ಲ, ನನಗಿಂತ ದೊಡ್ಡ ವ್ಯಕ್ತಿ ನೀನೇ ಅಕ್ಷರಸ್ಥ ಅಂತ ತಿಳ್ಕೊಂಡು ಕೈ ಮುಗಿದದ್ದು ಯಾರಂದ್ರೆ ಟಿ.ಎನ್. ಶೇಷನ್. ಯಾರಿಗಂದ್ರೆ ಒಬ್ಬ ಕುರಿಕಾಯಿ ಬದುಕು ಹೆಂಗೈತಂದ್ರ ಕಲಿತವ್ರ ಅಷ್ಟ ಶಾಣೆ ಅಲ್ಲ, ಅಕ್ಷರದ ಜೊತೆ ಅರಿವಿನ ಜ್ಞಾನ ಬರಬೇಕು. ನಾ ಯಾರು, ನನ್ನವ್ರು ಯಾರು, ಬಂಧು ಯಾರು, ಬಳಗ ಯಾರು, ಇಡೀ ನನ್ನ ಕುಟುಂಬ ಅಂತ ತಿಳ್ಕೊಂಡು ಒಂದು ಮಾತಿನಿಂದ ಜಗತ್ತನ್ನು ಗೆದ್ದು ಬಂದಿರುವಂತ ಪುಣ್ಯಾತ್ಮ. ಲೇಡೀಸ್ ಅಂಡ್ ಜೆಂಟಲ್ಮನ್, ಅಮೇರಿಕಾದವ್ರು ಬಂದವರೆಲ್ಲ ಇದನ್ನ ಅಂದ್ರು, ಮತ್ತು ಭಾಷಣ ಹೇಳೋರೆಲ್ಲ ಇದನ್ನ ಅಂದ್ರು, ಎಲ್ಲರೂ ಅಂದ್ರು. ಹೆಂಗಸರೇ ಗಂಡಸರೇ, ನಮ್ಮ ದೇಶದೊಳಗ ಇದು ನಿಷೇಧ ಪದ, ನಾವು ಅನ್ನುವ ಪದ ಅಲ್ಲಿದ. ಗಂಡಸರೇ ಅಲ್ಲೂ ಒಂದು ಯಾವ್ದಂತ ಸಂಬೋಧನ ಮಾಡಬೇಕಾಗಿತ್ತಾರ, ಅದಕ್ಕೆ ಗೌರವ ಸೂಚಕ ಪದ ಕೊಡ್ಬೇಕು. ನಾವ ಸ್ತ್ರೀಯರಿಗೆ ಅಲ್ಲೂ ಸಂಬೋಧನೆ ಮಾಡ್ಬೇಕಾದ್ರೆ ಗೌರವ ಕೊಡಬೇಕು. ಎಲ್ಲರೂ ಲೇಡೀಸ್ ಅಂಡ್ ಜೆಂಟಲ್ಮನ್ ಅಂತ ಹೋದ್ರು. ನಮ್ಮ ದೇಶದ ಒಬ್ಬ ಪುಣ್ಯಾತ್ಮ ಸನ್ಯಾಸಿ, ಜಗತ್ತನ್ನು ಗೆದ್ದಿರುವಂತ, ಜಗತ್ತ ಯುವಕರ ಮನಸ್ಸನ್ನು ಗೆದ್ದಿರುವಂತ ಒಬ್ಬ ಧೀರ ದಿಟ್ಟ ಹೋರಾಟಗಾರ ಯಾರಂದ್ರೆ ಸ್ವಾಮಿ ವಿವೇಕಾನಂದ. 1893 ಚಿಕಾಗೋ ನಗರದಲ್ಲಿ ನಡೆದಿರುವಂತ ಸರ್ವಧರ್ಮ ಸಮ್ಮೇಳನದೊಳಗ ಲೇಡೀಸ್ ಅಂಡ್ ಜೆಂಟಲ್ಮನ್ ಅನ್ನುವ ಬದಲಾಗಿ ಬ್ರದರ್ಸ್ ಅಂಡ್ ಸಿಸ್ಟರ್ಸ್ ಅಂದಲ್ಲ, ಇಡೀ ಎಲ್ಲಾ ಸಭೆಯೊಳಗೆ ಕೂಡಿರುವಂತ ಜನರು ಎದ್ದು 3 ನಿಮಿಷಗಳ ಕಾಲ ಸಡು ಬಿಡದೆ ಎಡಬಿಡದೆ ಮುಂಗಾರು ಮಳೆ ಸುರಿದಂಗ ಕರತಾಡನ ಮಾಡಿಸಿಕೊಂಡಿದ್ದು ಯಾರಂದ್ರ ಸ್ವಾಮಿ ವಿವೇಕಾನಂದ. ಇದು ನಮ್ಮ ದೇಶದ ಗತ್ತ, ಗಮ್ಮತ್ತ, ನಿಯತ್ತ, ಇದು ನಮ್ಮ ಸಂಸ್ಕೃತಿ ಅಂದ್ರೆ ಸ್ವಾಮಿ ವಿವೇಕಾನಂದರು. ಅದಕ್ಕೆ ಅಂತ ಮಹನೀಯರು ದಾಟಿ ಹೋಗ್ಯಾರು, ಅಂತವ್ರ ಹಾದಿ ಒಳಗೆ ನಾವು ನಡೆಯಾಕತ್ತಿದ್ದು. ಒಳ್ಳೆಯ ಪ್ರಾಚಾರ್ಯರು, ಅನುಭವಿಯಾದಂತ ವ್ಯಕ್ತಿಗಳು ಇಲ್ಲಿದ್ದಾರೆ ನಮ್ಮಲ್ಲಿ. ಯಾಕ ನಮ್ಗ ಎಷ್ಟು ಒಂದು ಕೆಲವೊಂದು ಸಲಹೆ ಸೂಚನೆಗಳನ್ನು ಕೊಟ್ಟವ್ರದಾರು. ನಮ್ಮ ಮಾತುಗಳು ನಿಮ್ಗೆ ಒಂದ್ಸರಿ ಬ್ಯಾಡ ಅನಿಸಿದ್ರು ಸುದಕ್ಕೆ ನಿಮ್ಗೆ ಅನ್ಸತೈತೆ. ಮೊಸರಿನೊಳಗೆ ಹಳ್ಳು ಹುಡುಕ್ಯಾಡೋ ಮಂದಿ ಬಾಳ ಇರ್ತೈತಿ. ಸರ್ ಹೊಳ್ಳೆ ಬರೀ ಇದನ್ನ ಬುದ್ಧಿ ಮಾತು ಹೇಳ್ತೀರಿ, ಹೇಳೋರು ಹೇಳಬೇಕ, ಎಲ್ಲ ಗೊತ್ತಿದ್ರು ಸುದಕ್ಕೆ. ಆದ್ರ ಮರ್ತಂಗಾಗಿರ್ತೈತಿ, ನೆನಪ್ ಮಾಡಕ್ ಒಬ್ರು ಬೇಕೇ ಬೇಕು. ಬದುಕಿಗೆ ಇನ್ನೊಂದ್ ಏನಿರ್ಲಿ ಅಂದ್ರೆ ತ್ಯಾಗ ಇರ್ಲಿ. ಕೊನೆಗಳಿಗೆ ಹೇಳ್ಬಿಡ್ತಾನ, ತ್ಯಾಗ ಅಂದ್ರ ತ್ಯಾಗದಿಂದನ ದೊಡ್ಡವರಾಗ್ತಾರು. ದೀಪ ಉರಿತೈತೆ ಅಂತ ತಿಳ್ಕೊಂಡು ಜಗತ್ತಿಗೆ ದೊಡ್ಡದಾಗೈತಿ ಅಂತ ತ್ಯಾಗದ ಗುಣ ನಮಗೊಂದ್ ಇಷ್ಟಿರ್ಲಿ. ಒಂದ್ ಸಣ್ಣ ಘಟನೆ ಹೇಳಿ ಮುಗಿಸಿಬಿಡ್ತಾನು. ಚೀನಾದೊಳಗೊಂದು ದೊಡ್ಡ ಘಟನೆ. ಒಬ್ಬ ರೈತ ಎಲ್ಲಿದಾನಂದ್ರ ಸಮುದ್ರದ ದಡಿಯ ಮೇಲೆ, ದಂಡೆ ಮೇಲೆ 1 ಎಕರೆ ಭತ್ತ ಬಿತ್ತಾನು. ಭತ್ತ ಕಟಾವಿಗೆ ಬಂದತಿ, ಭತ್ತ ಕೊಯ್ಯೋ ಸಂದರ್ಭ ಬಂದತಿ, ಭತ್ತ ಒಣಗೈತಿ, ಅಲ್ಲಿ ನಿಂತಾನು. ಆದ್ರ ದಿವಸ ರೈತ ಏನ್ ನೋಡ್ತಾನಂದ್ರ ಹರಿಯುವ ಯಾವ ಉಗ್ಗುವ ಸಮುದ್ರವನ್ನು ನೋಡ್ತಾನೋ, ಅಲೆಗಳು ಯಾವಾಗ ಬರ್ತಾವು, ಸುನಾಮಿಗಳು ಯಾವಾಗ ಹೇಳ್ತಾವ ಅಂತ ನೋಡ್ಕೋತಿರ್ತಾನೋ. ಅಲ್ಲೇ ಒಂದು ಸುಂದರವಾದಂತ ಬಂದರೈತಿ. ಬಂದರದೊಳಗ ಮಂದಿ ಹೋಗುದ ಬರುದ ನೋಡ್ಕೋತ ಕಾಲ್ ಕಳೆಯವ ಯಾರಂದ್ರ ಆ ಒಬ್ಬ ರೈತ ಕಾಲ್ ಕಳಿತಿದ್ದ. ಅವಾಗ ಏನಾಯ್ತಂದ್ರ ಒಮ್ಮಿಂದ ಒಮ್ಮಿಗೆ ಅವ್ ಗಣಿಸ್ತತ್ತ, ಈ ಹವಾಮಾನ ವೈಪರೀತ್ಯ ಹೆಚ್ಚು ಕಾಣಕತೈತಿ, ಈ ಒಟ್ಟಾರೆ ಈ ಸಮುದ್ರದೊಳಗೆ ಏನ್ ಹೇಳ್ಬಹುದಂದ್ರ ಅಲ್ಲಿ ಹೇಳ್ಬಹುದು, ಸುನಾಮಿ ಬೀರ್ಬಹುದು ಅಂತ ತಿಳ್ಕೊಂಡು ವಿಚಾರ ಮಾಡ್ತಿದ್ದತ್ತ. ಅಷ್ಟೊತ್ತಿಗೆ ನೋಡಿದತ್ತ, ಬಂದರ್ಕ್ ಬಂದಿತ್ತು, ಹಡಗ ನಿಂತಿತ್ತು, ಮಂದಿ ಹತ್ತ ಹೊಂಟಿದ್ರತ್ತ. ಹೋಗುತ್ನ್ಯಾಗ ಮಂದಿನ ನೋಡಿದ, ಅಯ್ಯೋ ಈಗ ಸದ್ದ ಸುನಾಮಿ ಹೇಳ್ತತಿ, ಸುನಾಮಿ ಎತ್ತಂದ್ರ ಇಡೀ ನೂರಾರು ಮಂದಿನೆಲ್ಲ ಕೊಚ್ಕೊಂಡ್ ಹೋಗ್ತೈತಿ, ಹಡಗನ್ನ ಕೊಚ್ಕೊಂಡ್ ಹೋಗ್ತೈತಿ, ಪಾಪ ಪ್ರಾಣ ಹಾನಿ ಆಗ್ತೈತಿ, ಜೀವ ಹಾನಿ ಆಗ್ತೈತಿ, ಹೆಂಗಾದ್ರೂ ಮಾಡಿ ಅವ್ನು ಬದುಕಿಸ್ಬೇಕಂತ ತಿಳ್ಕೊಂಡು ಖುಷಿ ಪಡವ ಯಾರಂದ್ರ ಈ ರೈತ. ರೈತ ಯಾವತ್ತಾದ್ರೂ ತಾಸು ಉಟ್ಕೊಂಡು ಇನ್ನೊಬ್ರಿಗೆ ಒಳ್ಳೆಯದನ್ನು ಮಾಡವ ಯಾರಂದ್ರ ನಿಜವಾದ ರೈತ. ಅದಕ್ಕಾಗಿ ಮಾಡ್ತಿದ್ದತ್ತ.
ದೂರ ನಿಂತಿದ್ದ, ದೂರ ನಿಂತು ಕೈ ಮಾಡಾಕತ್ತಿದತ್ತ. ಬಾ ಬಾ ಬರ್ರಿ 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 ಎಲ್ಲಾರು ಬರ್ರಿ, ಈಗ ಸದ್ದ ಸುನಾಮಿ ಹೇಳುದಕ್ಕೆ ಬರ್ರಿ ಬರ್ರಿ ಅಂತಂದ್ರತ್ತ. ಅವ್ರ ಐತಿರತ್ತ, ಪಾಪ ಮನುಷ್ಯ ಎಷ್ಟು ಚಲೋದ ನೋಡು, ಬಾಳ ಚಲೋದ, ನಾವ್ ಹೊಂಟಿದ್ವಲ್ಲ ನೀವು ಹೋಗಿ ಬರ್ರಿ ಅಂತ ಹೇಳಿ ಟಾಟಾ ಮಾಡಕತ್ತ ನೋಡು ಪುಣ್ಯಾತ್ಮ ಅಂತಂದ್ರತ್ತ. ಕಾಣವಲ್ದು, ದೂರ ಐತದ ಹಾದಿ. ಅಯ್ಯೋ ಇದು ತಪ್ಪಿತಂತ ತಿಳ್ಕೊಂಡ್ ಏನಾತಂದ್ರ, ಆ ಸಣ್ಣದಾಗಿರುವಂತ ತನ್ನ ಹೊಲದೊಳಗ ಒಂದು ಗುಡಿ ಕಟ್ಟಿದತ್ತ, ಗುಡಿಗೆ ಒಂದು ಗಂಟೆ ಹಾಕಿದತ್ತ. ಈ ಗಂಟೆ ಶಬ್ದ ಮಾಡ್ರ ಮಂದಿ ಓಡಿ ಬರ್ತಾರೆ ಯಾಂಬಲ ತಿಳ್ಕೊಂಡು ಹೋಗಿ ಡನ್ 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 ಗಂಟೆ ಬಡಿಯಾಕೈತದತ್ತ, ಮಂದಿ ಮಾತಾಡಕೈತತ್ತ. ಎಷ್ಟು ಚಂದದಾನ ಪುಣ್ಯಾತ್ಮ, ದೇವ್ರ ಅವ್ನು ಚೆನ್ನಾಗಿರ್ಲಿ, ಯಾಕ ನಮ್ಗೆ ಒಳ್ಳೇದಾಗಲಿ ತಿಳ್ಕೊಂಡ್ ದೇವ್ರಿಗೆ ಪೂಜೆ ಮಾಡಕತ್ತಾನು ಅಂತತ್ತ. ಇನ್ನು ಕೆಟ್ಟ ಬಾತ ತಿಳ್ಕೊಂಡು ಪುಲಸಾಗಿ ಬೆಳೆದಿರುವಂತ ಒಣಗಿದ ಭತ್ತದ ಗೆದ್ದೆ ಒಂದ್ ಎಕರೆ ಏನಿತ್ತಲ್ಲ, ಕಡ್ಡಿ ಪೆಟ್ಟಿಗೆ ತಗೊಂಡತ್ತ, ಕಡ್ಡಿ ಗೀರ್ದತ್ತ, ಇಡೀ ಒಂದ್ ಎಕರೆಗೆಲ್ಲ ಬೆಂಕಿ ಹಚ್ಚಿ ಬಿಟ್ಟತ್ತ. ಅವಾಗ ಎದ್ದು ಬಿತ್ತು ಅಂತ ತಿಳ್ಕೊಂಡು ಇದ್ದದ ವಸ್ತುಗಳನ್ನು ತಗೊಂಡು ನೀರ್ ತುಂಬಿಕೊಂಡು ಯಾವ ಗದ್ದೆ ಆರ್ಸಾಕ್ ಬಂದ್ರಂದ್ರ ಭತ್ತದ ಗದ್ದೆ ಆರ್ಸಾಕ್ ಬಂದ್ರತ್ತ. ಅಷ್ಟೊತ್ತಿಗೆ ಭತ್ತದ ಗದ್ದೆ ಸುಟ್ಟು ಹೋಗಿತ್ತು. ಅಷ್ಟೊತ್ತಿಗೆ ಎಲ್ಲಾ ಜನರು ಸಮುದ್ರ ದಂಡೆಯನ್ನು ಬಿಟ್ಟು ಮ್ಯಾಲ ಬಂದಿದ್ರು. ದೊಡ್ಡ ಸುನಾಮಿಯಲ್ಲಿ ಬಡಿತು, ಇದ್ದ ಹಡಗನ್ನ ಕೊಚ್ಕೊಂಡು ಹೋತು. ಸಾವಿರಾರು ಮಂದಿ ಪ್ರಾಣವನ್ನು ಉಳಿಸಿರುವಂತ ಪುಣ್ಯಾತ್ಮ ಯಾರಂದ್ರೆ ಒಬ್ಬ ನಿಜವಾದ ರೈತ. ಅಕ್ಷರದ ಅವಶ್ಯಕತೆ ಇಲ್ಲ, ಅರಿವಿನ ಜ್ಞಾನ ಬೇಕು. ನಾ ಯಾರು, ನಮ್ಮವ್ವ ನಮ್ಮಪ್ಪ ಒಂದು ಅಕ್ಷರ ಓದಿಲ್ಲ ಕರೆ, ಕೆಟ್ಟದ ಮಾತಾಡಬೇಡ, ಸುಳ್ಳು ಮಾತಾಡಬೇಡ, ಇನ್ನೊಬ್ಬರು ಕದಿಬೇಡ, ಇನ್ನೊಬ್ರು ಕೆಟ್ಟದ ಬಗಿಬೇಡ. ಏನ್ ಅವ್ರೇನ್ ದೊಡ್ಡ ಕಲ್ತವ್ರಲ್ಲ ಬಿಟ್ಟವ್ರಲ್ಲ, ಯಾಕಂದ್ರ ಅವ್ರ ಆಯಿಯಿಂದ ತಾಯಿಯಿಂದ ಕಲ್ತವ್ರು, ಅವ್ರು ನಮ್ಗ ವರ್ಗಾವಣೆ ಮಾಡಿದವರು. ಅದಕ್ಕೆ ನಮ್ಮ ನಾಡಿನೊಳಗೆ ಅದಿರಿ ಅಂದ್ಮೇಲಂತ ಒಳ್ಳೆ ವಿಚಾರಗಳನ್ನ, ಒಳ್ಳೆ ತತ್ವಗಳನ್ನ, ಒಳ್ಳೆ ಸಿದ್ಧಾಂತಗಳನ್ನ ದಯವಿಟ್ಟು ಮೈಗೂಡಿಸಿಕೊಂಡು ಬದುಕಬೇಕು. ಈ ಕಾಲೇಜಿಗೆ ಒಂದು ಒಳ್ಳೆ ಹೆಸರನ್ನು ತರಬೇಕು, ಒಳ್ಳೆ ಸಂಸ್ಕೃತಿಯಿಂದ ಸಾಂಸ್ಕೃತಿಕವಾಗಿ ಬದುಕಬೇಕು. ಒಟ್ಟಾರೆ ಈ ಕಾಲೇಜಿನ ಹೆಸರು ಇಡೀ ನಮ್ಮ ಜಿಲ್ಲೆ ಒಳಗೆ ಪಸರಿಸಲಿ ಅಂತ ಒಂದು ಯೋಗ್ಯವಾಗಿರುವಂತಹ ಸಿಬ್ಬಂದಿ ವರ್ಗ ನಿಮಗೆ ಬೇಕಾದಾಗ ಸದಾ ಸಿದ್ಧ ಐತಿ. ಮತ್ತೆ ಎಲ್ಲಾ ವ್ಯವಸ್ಥೆ ಮಾಡ್ಲಿಕ್ಕೆ ಆಡಳಿತ ಮಂಡಳಿ ಸದಾ ಸಿದ್ಧ ಐತಿ. ಆದ್ದರಿಂದ ಅಂತ ಪ್ರಾಚಾರ್ಯರಿಗೂ ಎಲ್ಲ ನನ್ನ ಗುರುವೃಂದಕ್ಕೂ ಗುರು ಮಾತೆಯರಿಗೂ ಇಲ್ಲಿಯ ತನಕ ನನ್ನೆರಡು ಒಂದೆರಡು ಮಾತುಗಳನ್ನ ಕಿವಿಗೊಟ್ಟು ಕೇಳಿರುವಂತ ನನ್ನ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಹೇಳುತ್ತಾ ನನ್ನ ಎರಡು ಮಾತುಗಳನ್ನು.